ನಮಸ್ಕಾರ, ENEWS ಟಿವಿಗೆ ಸ್ವಾಗತ. ನಾನು ಶ್ರಾವಣಿ. ಮೊದಲಿಗೆ ಹೆಡ್ಲೈನ್ಸ್. ಮೆಗಾ ಡೈರಿ ಇಬ್ಬಾಗಕ್ಕೆ ಒಪ್ಪಿಗೆ ಸೂಚಿಸಿದ ಸಹಕಾರ ಸಚಿವರು, ನ್ಯಾಯಾಲಯದಲ್ಲಿರುವ ಗೊಂದಲ ಬಗೆಹರಿಸಲು ಸೂಚನೆ. ಚಿಕ್ಕಬಳ್ಳಾಪುರಕ್ಕೆ ಪ್ರತ್ಯೇಕ ಹಾಲು ಒಕ್ಕೂಟ ರಚನೆಯಾದೀತೆ. ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳ ಭವಿಷ್ಯದ ದೃಷ್ಟಿಯಿಂದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿ ಆರಂಭ, ಇದನ್ನು ಸದ್ಬಳಕೆ ಮಾಡಿಕೊಳ್ಳಿ ಶಾಸಕ ಪುಟ್ಟಸ್ವಾಮಿಗೌಡ. 5 ವರ್ಷದ ಬಾಲಕಿ ಮೇಲೆ ಅಪ್ರಾಪ್ತ ಯುವಕನಿಂದ ಅತ್ಯಾಚಾರ, ಪೋಕ್ಸೋ ಕಾಯ್ದೆಯಡಿ ಪ್ರಕರಣ ದಾಖಲು, ಅತ್ಯಾಚಾರಿ ಬಂಧನ. ನಗರಸಭೆ ಎಡವಟ್ಟು, ಮನೆ ಕುಸಿದು ಬೀದಿ ಪಾಲಾದ ಸಂಸಾರಗಳು, ಸ್ಲಂ ಚರಂಡಿ ಸ್ವಚ್ಛಗೊಳಿಸುವ ವೇಳೆ ಅವಘಡ, ನಗರಸಭೆ ವಿರುದ್ಧ ತಿರುಗಿಬಿದ್ದ ಸ್ಲಂ ನಿವಾಸಿಗಳು. ವಾರ್ತೆಗಳ ವಿವರ. ಡೈರಿ ವಿಭಾಗಕ್ಕೆ ಕಾಂಗ್ರೆಸ್ ಸರ್ಕಾರದ 3 ಸಚಿವರು, ಕೋಲಾರ ಚಿಕ್ಕಬಳ್ಳಾಪುರ ಕಾಂಗ್ರೆಸ್ ಶಾಸಕರು, ಹಾಲಿ ನಿರ್ದೇಶಕರುಗಳು ಹಾಗೂ ಕೆಲವು ಮುಖಂಡರ ಸಮ್ಮುಖದಲ್ಲಿ ಇಬ್ಬಾಗಕ್ಕೆ ಒಪ್ಪಿಗೆ ತೀರ್ಮಾನ ಕೈಗೊಳ್ಳಲಾಗಿದೆ. ಆದರೆ ನ್ಯಾಯಾಲಯದಲ್ಲಿ ಪ್ರಕರಣ ಇರುವುದರಿಂದ ಅಡ್ವೊಕೇಟ್ ಜನರಲ್ ಅಭಿಪ್ರಾಯ ಪಡೆದು ಮುಂದುವರಿಯಲು ಸಹಕಾರ ಸಚಿವ ಕೆಎನ್ ರಾಜಣ್ಣ ಅಧಿಕಾರಿಗಳಿಗೆ ಸೂಚಿಸಿದ್ದಾರೆ.
ಬಿಜೆಪಿಯವರು ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಇಟ್ಟಿದ್ರು.
ವಿಧಾನಸೌಧದ ಸಚಿವರ ಕೊಠಡಿಯಲ್ಲಿ ಮಹತ್ವದ ಸಭೆ ನಡೆದು ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ವಿಭಜನೆಗೆ ಸಂಬಂಧಿಸಿದಂತೆ ಎರಡನೇ ಸುತ್ತಿನ ಮಾತುಕತೆ ನಡೆದಿದ್ದು, ಸಹಕಾರ ಸಚಿವ ಕೆಎನ್ ರಾಜಣ್ಣ ಭಾಗಿಯಾಗಿದ್ದು, ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವ ಡಾ ಎಂಸಿ ಸುಧಾಕರ್, ಕೋಲಾರ ಹಾಲು ಒಕ್ಕೂಟದ ಅಧ್ಯಕ್ಷ ಶಾಸಕ ಕೆವೈ ನಂಜೇಗೌಡ, ಶಾಸಕರಾದ ಸುಬ್ಬಾರೆಡ್ಡಿ, ಅನಿಲ್ ಕುಮಾರ್ ಮುಂತಾದವರು ಭಾಗವಹಿಸಿದ್ದ ಸಭೆಯಲ್ಲಿ ಎರಡೂ ಜಿಲ್ಲೆಯ ಕೋಚಿಮುಲ್ ನಿರ್ದೇಶಕರು ಭಾಗಿಯಾಗಿದ್ದರು. ಕಳೆದ ಬಿಜೆಪಿ ಸರ್ಕಾರ ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟವನ್ನ ಅಂದಿನ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯವರು ವಿಭಜನೆಗೊಳಿಸಿದ್ರು. ನಂತರ ಕೆಲವು ತಿಂಗಳುಗಳ ಕಾಲ ಆಡಳಿತ ಅಧಿಕಾರಿಯನ್ನು ನೇಮಿಸಿತ್ತು. ಆದರೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರುತ್ತಿದ್ದಂತೆ ವಿಭಜನೆಯನ್ನು ರದ್ದುಗೊಳಿಸಿತ್ತು. ಈಗ ಇದು ನ್ಯಾಯಾಲಯದ ಮೆಟ್ಟಿಲೇರಿದೆ. ಮಾಜಿ ಕೋಚಿಮುಲ್ ಅಧ್ಯಕ್ಷ ಕೆವಿ ನಾಗರಾಜ್ ನ್ಯಾಯಾಲಯದಲ್ಲಿ ದಾವೆ ಹೂಡಿದ್ದಾರೆ. ಇದರ ಬೆನ್ನಲ್ಲೇ ಆಡಳಿತ ಪಕ್ಷದ ಪರವಾದ 3 ಜನ ನಿರ್ದೇಶಕರು ಡೈರಿ ಇಬ್ಬಾಗವಾದ ಮೇಲೆ ಚುನಾವಣೆ ನಡೆಸುವುದು ಸೂಕ್ತ, ಮೊದಲೇ ಚುನಾವಣೆ ನಡೆದರೆ ಎರಡೆರಡು ಕೆಲಸಕ್ಕೆ ತೊಡಕಾಗಬಹುದು ಎಂಬ ಅಭಿಪ್ರಾಯವನ್ನ ಹೊರಗಾಕಿದ್ರು. ಈ ಹಿನ್ನೆಲೆಯಲ್ಲಿ ಕೋಲಾರ ಉಸ್ತುವಾರಿ ಸಚಿವ ಬೈರತಿ ಬಸವರಾಜ್, ಚಿಕ್ಕಬಳ್ಳಾಪುರ ಉಸ್ತುವಾರಿ ಸಚಿವ ಡಾ ಎಂಸಿ ಸುಧಾಕರ್ ಹಾಗೂ ಆಡಳಿತ ಮಂಡಳಿ ಅಧ್ಯಕ್ಷ ಕೆವೈ ನಂಜೇಗೌಡರು ನಿರ್ದೇಶಕರನ್ನ ಒಳಗೊಂಡ ಸಮಿತಿ ವಿಧಾನಸೌಧದಲ್ಲಿ ಸಚಿವ ಬೈರತಿ ಬಸವರಾಜ್ ಕಚೇರಿಯಲ್ಲಿ ಸಭೆ ಸೇರಿ ಮೊದಲ ಹಂತದ ಸಭೆ ನಡೆಸಿ ಈ ಭಾಗಕ್ಕೆ ತಾತ್ವಿಕ ಒಪ್ಪಿಗೆ ಪಡೆದಿದ್ರು. ನಂತರ ನಿನ್ನೆ ಸಹಕಾರ ಸಚಿವ ರಾಜಣ್ಣ ಜೊತೆಗೆ ಅಧಿಕಾರಿಗಳು ಆರ್ಸಿ ಎಆರ್ಸಿಗಳನ್ನ ಕರೆದು ನಡೆಸಿದ ಸಭೆಯಲ್ಲಿ ಸಹಕಾರ ಸಚಿವ ರಾಜಣ್ಣ ನ್ಯಾಯಾಲಯದಲ್ಲಿದ್ದ ತೊಡಕುಗಳು ನಿವಾರಣೆಯಾಗಿದೆ. ಇನ್ನೇನಿದ್ರೂ ಸಾಮಾನ್ಯ ಸಭೆಯಲ್ಲಿ ತೀರ್ಮಾನ ತಗೊಂಡು ಈ ಭಾಗಕ್ಕೆ ಅನುಮತಿ ಪಡೆಯಬೇಕು, ಆನಂತರ ಚುನಾವಣೆಗೂ ಶಿಫಾರಸು ಮಾಡಬಹುದಾಗಿದೆ ಎಂದು ಸೂಚಿಸಿದ್ದಾರೆ ಎನ್ನಲಾಗಿದೆ.
ಹಿಂದೆ 3 ವರ್ಷದಲ್ಲಿ BJP ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಈಗಿನ ಸಂಸದರು ಆದಂಥ ಕೆ ಸುಧಾಕರ್ ಅವರ ಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಕೋಲಾರ Chikkaballapur ವಿಭಾಗ ಮಾಡಿದರು. ಆ ವಿಭಾಗ ಸರಿಯಾಗಿ ಮಾಡಲಿಲ್ಲ, ಪಕ್ಷಪಾತದಿಂದ ಕಂಡುಬಂತು, ಲೋಪದೋಷಗಳಿತ್ತು ಅಂತ ಕೋಲಾರ ಜಿಲ್ಲಾ ಸಹಕಾರಿ ಹಾಲು ಒಕ್ಕೂಟನ ಮುಂದುವರಿಸಿ Chikkaballapur ಇರ್ತಕ್ಕಂಥ 8 ನಿರ್ದೇಶಕರನ್ನ ಚುನಾವಣೆ 3 ತಿಂಗಳಲ್ಲಿ ಚುನಾವಣೆ ಮಾಡಿ ಅಂತ ಹಾಕಿದ್ರು. ನಾವು 5 ವರ್ಷಕ್ಕೆ ನಿರ್ದೇಶಕರಾಗಿ ಆಯ್ಕೆ ಆಗಿದ್ದಂಥ ಸಂದರ್ಭದಲ್ಲಿ BJPಯವರು ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ಇಟ್ಟಿದ್ರು. ಹಾಗಾಗಿ ನ್ಯಾಯಾಲಯ ಮೊರೆ ಹೋಗಬೇಕಾಗಿತ್ತು.
Chikkaballapur ಜಿಲ್ಲೆ ರಚನೆಯಾಗಿ 13 ವರ್ಷಗಳಾಗಿದೆ. ಬಹುತೇಕ ಇಲಾಖೆಗಳು ಕೋಲಾರ ಜಿಲ್ಲೆಯಿಂದ ಇಬ್ಬಾಗವಾಗಿ ಚಿಕ್ಕಬಳ್ಳಾಪುರಕ್ಕೆ ಪ್ರತ್ಯೇಕವಾಗಿದ್ರು. ಮೆಗಾ ಡೈರಿ ಮತ್ತು ಡಿಸಿಸಿ ಬ್ಯಾಂಕ್ಗಳ ಇಬ್ಬಾಗವಾಗಿರಲಿಲ್ಲ. ಆ ನಿಟ್ಟಿನಲ್ಲಿ 3 ವರ್ಷಗಳ ಹಿಂದೆಯೇ ಮಾಜಿ ಸಚಿವ ಡಾಕ್ಟರ್ ಕೆ ಸುಧಾಕರ್ ಡೈರಿ ಇಬ್ಬಾಗ ಮಾಡಿಸಿ 1 ವರ್ಷಗಳ ಕಾಲ ಆಡಳಿತ ಅಧಿಕಾರಿಯ ಮೂಲಕ ಕಾರ್ಯಾಚರಣೆಯೂ ನಡೆದಿತ್ತು. ಆಗ್ಲೇ ಚುನಾಯಿತ ಪ್ರತಿನಿಧಿಗಳಿಗೆ ಅಧಿಕಾರ ಮೊಟಕುಗೊಳಿಸಿದ್ದರಿಂದ ಹಗ್ಗ ಜಗ್ಗಾಟ ಪ್ರಾರಂಭವಾಗಿ ಇಬ್ಬಾಗದ ಸಮಸ್ಯೆ ಇಲ್ಲಿವರೆಗೂ ಎಳೆದು ತಂದಿತ್ತು. ಕೋಲಾರ ಹಾಲು ಒಕ್ಕೂಟ ಪ್ರತ್ಯೇಕಗೊಳ್ಳುತ್ತಾ ಎಂಬುದನ್ನು ಕಾದು ನೋಡಬೇಕು. KS Narayanaswamy, ENEWS TV, Chikkaballapur.
BJPಯವರು ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ಇಟ್ಟಿದ್ರು.
ಈ ಸ್ಪರ್ಧಾತ್ಮಕ ಪ್ರಪಂಚದಲ್ಲಿ ಗ್ರಾಮೀಣ ಭಾಗದ ಸ್ಪರ್ಧಾರ್ಥಿಗಳು ಸರ್ಕಾರಿ ಹುದ್ದೆಗಳನ್ನು ಪಡೆಯುವುದು ಬಹಳ ಕಷ್ಟವಾದ್ದರಿಂದ ಅವರಿಗೆ ಅನುಕೂಲವಾಗಲೆಂದು ಈ ತರಬೇತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಶಾಸಕ ಕೆಎಚ್ ಪುಟ್ಟಸ್ವಾಮಿಗೌಡ ತಿಳಿಸಿದರು. ಗೌರಿಬಿದನೂರು ಹೊರವಲಯದಲ್ಲಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಮಾನತಾ ಸೌಧದಲ್ಲಿ ಆಯೋಜಿಸಿದ್ದ ಶಾಸಕರ ಮಾದರಿ ಸ್ಪರ್ಧಾತ್ಮಕ ಪರೀಕ್ಷೆಗಳ ತರಬೇತಿ ಕಾರ್ಯಕ್ರಮವನ್ನು ಗಿಡಕ್ಕೆ ನೀರನ್ನು ಹಾಕುವುದರ ಮೂಲಕ ಉದ್ಘಾಟನೆ ಮಾಡಿ ಶಾಸಕ ಕೆಎಚ್ ಪುಟ್ಟಸ್ವಾಮಿಗೌಡ ಮಾತನಾಡಿ, ಈ ತರಬೇತಿ ಕಾರ್ಯಕ್ರಮ 3-4 ತಿಂಗಳ ಅವಧಿಯಾಗಿದ್ದು ವಿದ್ಯಾರ್ಥಿಗಳ ಭವಿಷ್ಯದ ದೃಷ್ಟಿಯಿಂದ ತರಬೇತಿ ಕೊಡಬೇಕೆಂದು ನಿರ್ಧರಿಸಲಾಗಿದೆ. ತಾಲೂಕಿನಲ್ಲಿ ಬಡವರು ಮತ್ತು ಮಧ್ಯಮ ವರ್ಗದ ಜನರು ಬಹಳಷ್ಟು ಇದ್ದು ಬಹುತೇಕ ಜನರು ವ್ಯವಸಾಯವನ್ನೇ ನಂಬಿರುವುದರಿಂದ ಇಲ್ಲಿನವರ ಆರ್ಥಿಕ ಪರಿಸ್ಥಿತಿ ಕಷ್ಟವಾಗಿದೆ. ಇದನ್ನು ಗಮನದಲ್ಲಿರಿಸಿ ಪದವಿ ಮುಗಿಸಿದ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲೆಂದು ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಮನುಷ್ಯನು ಮನಸ್ಸು ಮಾಡಿದ್ರೆ ಯಾವುದೂ ಅಸಾಧ್ಯವಲ್ಲ, ಬದ್ಧತೆ ಇದ್ದಾಗ ಮಾತ್ರ ಸಾಧನೆಗೆ ಅವಕಾಶವಿರುತ್ತದೆ. ಒಳ್ಳೆಯ ಉಪನ್ಯಾಸಕರು, ಪುಸ್ತಕಗಳ ಸೌಲಭ್ಯಗಳನ್ನು ಸ್ವತಃ ನಾನೇ ಕಲ್ಪಿಸುತ್ತೇನೆ. ನೀವು ಆಸಕ್ತಿಯಿಂದ ಕಲಿತು ನಿರಂತರ ಪ್ರಯತ್ನದಿಂದ ಯಶಸ್ಸು ಪಡೆದಾಗ ಮಾತ್ರ ನಮ್ಮ ಶ್ರಮಕ್ಕೆ ಸಾರ್ಥಕವಾಗುತ್ತದೆ ಎಂದು ಹೇಳಿದರು.
ಈ ಒಂದು ತರಬೇತಿ ಶಿಬಿರನ ಏರ್ಪಾಡು ಮಾಡೋದು, ನಿಮಗೆಲ್ಲ ಕೋಚಿಂಗ್ ಕೊಡಿಸೋದು ದೊಡ್ಡದಲ್ಲ. ಆದರೆ ಅದನ್ನು ಸದುಪಯೋಗ ಪಡಿಸ್ಕೊಳ್ಳೋದಿದೆಯಲ್ಲ ನೀವು, ಅದು ದೊಡ್ಡದು. ನೀವು ಏನು ಇವತ್ತು ಚಾಲನೆಯನ್ನು ಕೊಡ್ತಾ ಇದ್ದೀವಿ ತರಬೇತಿಗೆ, ಸ್ಪರ್ಧಾತ್ಮಕ ಪರೀಕ್ಷೆಗೆ ನೀವು ಅಣಿಯಾಗಲಿ. ಏನು ಸರ್ಕಾರಿ ಹುದ್ದೆಗಳಿರ್ತದೆ, ಅದಕ್ಕೆ ಹುದ್ದೆಗಳಲ್ಲಿ ನೀವು ಹುದ್ದೆಗಳನ್ನು ಪಡೆಯೋದಕ್ಕೆ ಮುಂಚೆ ಇದನ್ನು ಈ ಒಂದು ತರಬೇತಿ ಏನಿದೆ ಅದನ್ನು ಸದುಪಯೋಗ ಪಡಿಸ್ಕೊಳ್ಳೋದು ನಿಮಗೆ ಸಂಬಂಧಪಟ್ಟಿದ್ದು. ನೀವೇನು ಶ್ರಮ ಪಡ್ತೀರಿ, ನಿಮ್ಮ ಶ್ರಮದ ಮೇಲೆ ಅದು ನಿಂತಿದೆ.
ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ಮಹೇಶ್ ಎಸ್ ಪತ್ರಿ, ನಗರಸಭೆ ಆಯುಕ್ತೆ ಡಿಎಂ ಗೀತಾ, ವೃತ್ತ ನಿರೀಕ್ಷಕರಾದ ಸತ್ಯನಾರಾಯಣ, ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲ ಡಿವಿ ಶ್ರೀನಿವಾಸ್, ನಗರ ಠಾಣೆ ಪಿಎಸ್ ಗೋಪಾಲ್, ಕಸಾಪ ಅಧ್ಯಕ್ಷರಾದ ನಂಜುಂಡಪ್ಪ ಇನ್ನಿತರರು ಭಾಗವಹಿಸಿದ್ದರು. Pradeep, E news TV, Gauribidanur. 5 ವರ್ಷದ ಪುಟ್ಟ ಬಾಲಕಿ ಮೇಲೆ ಅಪ್ರಾಪ್ತ ಯುವಕನೊಬ್ಬ ಅತ್ಯಾಚಾರವೆಸಗಿರುವ ಘಟನೆ ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಶನಿವಾರ ಸಂಜೆ ನಡೆದಿದೆ. ಶನಿವಾರ ಸಂಜೆ ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಆಟವಾಡುತ್ತಿದ್ದ 5 ವರ್ಷದ ಬಾಲಕಿಯನ್ನು 18 ವರ್ಷದ ಯುವಕನೊಬ್ಬ ಮನೆಯ ಕೊಠಡಿಗೆ ಕರೆದುಕೊಂಡು ಹೋಗಿ ಅತ್ಯಾಚಾರವೆಸಗಿರುವ ಘಟನೆ ನಡೆದಿದೆ. ಅತ್ಯಾಚಾರಕ್ಕೊಳಗಾದ ಬಾಲಕಿಗೆ ಚಿಂತಾಮಣಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಲಾಗುತ್ತಿದ್ದು, ಅತ್ಯಾಚಾರವೆಸಗಿದ ಯುವಕನನ್ನು ಕೆಂಚಾರ್ಲಹಳ್ಳಿ ಪೊಲೀಸರು ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಿದ್ದು, ಪೋಕ್ಸೋ ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ. B Devappa, E news TV, Chintamani. ಸುಮಾರು ವರ್ಷಗಳಿಂದ ಚರಂಡಿ ಹೂಳು ತುಂಬಿ ಅಲ್ಲಲ್ಲಿ ಕಟ್ಟಿಕೊಂಡಿದ್ದ ಪರಿಣಾಮ ಜೆಸಿಬಿಯಲ್ಲಿ ಚರಂಡಿ ಸ್ವಚ್ಛಗೊಳಿಸುವ ವೇಳೆ ಸಂಸಾರದ ಮನೆಯ ಗೋಡೆ ಕುಸಿದು ಮನೆಯಲ್ಲಿದ್ದ ವಾಸಿಗಳು ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಅದೆಲ್ಲಿ ಅಂತೀರಾ ಈ ಸುದ್ದಿ ನೋಡಿ. ಹೌದು, ನೀವು ನೋಡ್ತಿರೋ ಈ ಎಲ್ಲ ದೃಶ್ಯಗಳು ಕಂಡುಬಂದಿದ್ದು Chikkaballapur ನಗರದ 6ನೇ ವಾರ್ಡ್ ದಿನ್ನೆ ಹೊಸಹಳ್ಳಿಗೆ ಹೋಗೋ ರಸ್ತೆ ಸ್ಲಂ ಏರಿಯಾದಲ್ಲಿ ಕಟ್ಟಿಕೊಂಡಿರೋ ಮನೆಗಳಲ್ಲಿ. ಇಲ್ಲಿ ಸುಮಾರು ವರ್ಷಗಳಿಂದ ಚರಂಡಿ ಹೂಳು ತೆಗೆಯದೆ ತುಂಬಿ ಹೋಗಿದೆ. ಮಳೆ ಬಿದ್ದರೆ ನೀರು ರಸ್ತೆಗೆ ಹರಿಯುತ್ತೆ. ಇಲ್ಲಿ ನಿರ್ಮಾಣ ಮಾಡಿಕೊಂಡಿರೋ ಮನೆಗಳ ಮಾಲೀಕರು ಚರಂಡಿಗಳಿಗೆ ಶೌಚಾಲಯದ ನೀರು, ಸ್ನಾನದ ನೀರು ಬಿಡ್ತಿದ್ದಾರೆ. ಚರಂಡಿ ಸ್ವಚ್ಛಗೊಳಿಸಲೆಂದು ನಗರಸಭೆ ಪೌರಾಯುಕ್ತರು ಅನಿಲ್ ಅನ್ನೋ ವ್ಯಕ್ತಿಗೆ ಗುತ್ತಿಗೆ ನೀಡಿ ಜೆಸಿಬಿಯಲ್ಲಿ ಸ್ವಚ್ಛಗೊಳಿಸಲು ಹೇಳಿದ್ದರು. ಅದರಂತೆ ಚರಂಡಿ ಮೇಲೆ ಹಾಸಿರುವ ಕಲ್ಲು ಚಪ್ಪಡಿಗಳನ್ನು ತೆಗೆದು ಸ್ವಚ್ಛಗೊಳಿಸುವ ಕೆಲಸವನ್ನ ಮಾಡ್ತಿದ್ದಾರೆ. ನಿನ್ನೆ ಕೆಲಸ ಮುಗಿಸಿ ಮನೆಗಳಿಗೆ ಹೋದ ಮೇಲೆ ರಾತ್ರಿ 1 ಗಂಟೆ ವೇಳೆಗೆ ಚರಂಡಿಗೆ ಅಂಟಿಕೊಂಡಂತೆ ಕಟ್ಟಿದ್ದ ಇಲ್ಲಿನ ವಾಸಿ ಅಫ್ಸರ್ ಪಾಷಾ ಮತ್ತು ನಾಸಿರ್ ಪಾಷಾ ಎನ್ನುವವರ ಮನೆಗಳ ಒಂದು ಕಡೆಯ ಗೋಡೆ ಕುಸಿದು ಬಿದ್ದಿದೆ. ಅದೇ ಮನೆಯಲ್ಲಿ ಮನೆ ವಾಸಿಗಳು ಮಲಗಿದ್ರು ಎನ್ನಲಾಗಿದೆ. ಗೋಡೆಗೆ ಅಂಟಿಕೊಂಡಂತೆ ಮತ್ತೊಂದು ಕೊಠಡಿಯಲ್ಲಿ ಮಲಗಿದ್ದರಿಂದ ಎಲ್ಲರೂ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಆದರೆ ಮನೆಯಲ್ಲಿದ್ದ ಎಲ್ಲ ಸಾಮಾನುಗಳು ನಜ್ಜುಗುಜ್ಜಾಗಿವೆ. ಚಪ್ಪಡಿ ಕಲ್ಲುಗಳು ಮುರಿದು ಬಿದ್ದಿವೆ. ಆಹಾರ ಧಾನ್ಯಗಳು, ಗ್ಯಾಸ್ ಸ್ಟೌವ್, ನೀರಿನ ಟ್ಯಾಂಕ್ ಎಲ್ಲವೂ ನಾಶವಾಗಿ ಲಕ್ಷಾಂತರ ರುಗಳು ನಷ್ಟವಾಗಿವೆ. ಇದಲ್ಲದೆ ಇದೇ ಚರಂಡಿಗೆ ಅಂಟಿಕೊಂಡು ಕಟ್ಟಿಕೊಂಡಿರುವ ಮನೆಗಳ ಶೌಚಾಲಯಗಳು ಜಖಂಗೊಂಡಿವೆ. ಮನೆ ಕುಸಿದು ಬೀದಿಗೆ ಬಿದ್ದಿರುವುದರಿಂದ ಪರದಾಡುತ್ತಿರುವ ಮಾಲೀಕ ಅಫ್ಸರ್ ಪಾಷಾ ದಿಕ್ಕು ಕಾಣದಂತಾಗಿದ್ದಾನೆ.
ಸರ್, ಇದು ನಿನ್ನೆ ದಿವಸ ಕೆಲಸ ಮಾಡ್ತಾಯಿದ್ರು ನಗರಸಭೆಯಿಂದ ಬಂದು. ನಿನ್ನೆ ದಿವಸ ನಾವು ಹೇಳಿದ್ದೀವಿ, ಸ್ವಲ್ಪ ನಿಧಾನಕ್ಕೆಲ್ಲ ತೆಕ್ಕೊಳ್ಳಿ, ಸ್ವಲ್ಪ ಬಂಡೆಗಳೆಲ್ಲ ಸ್ವಲ್ಪ ನಿಧಾನಕ್ಕೆ ತೆಕ್ಕೊಳ್ಳಿ ಅಂತ.
ಅವರು ಏನು ಹೇಳಿದ್ರು, ನಮ್ಮದು ಪ್ರೆಷರ್ ಇಲ್ಲ, ನಮಗೆ ಅಲ್ಲಿಂದ ಪ್ರೆಷರು, ನಾವು ಮಾಡ್ತೀವಂತ ಮಾಡಿದ್ದಾರೆ. ಸುಮಾರು 1 ಗಂಟೆ 20 ನಿಮಿಷಕ್ಕೆ ಎಲ್ಲ ಬಿದ್ದೋಗಿದೆ. ಎತ್ಕೊಂಡಿದ್ದೀವಿ. ಮನೆಯಲ್ಲಿರೋದು ದಿನಸಿ ಧಾನ್ಯಗಳು ಯಾವುದೂ ಇಲ್ಲ. ಅಲ್ಲಿ ಏನಾದರೂ ನಾವು ಮಲಗಿದಿದ್ರೆ ಮಕ್ಕಳು ಮರಿ ಯಾರು ಒಬ್ಬರು ಉಳಿತಾ ಇರಲಿಲ್ಲ.
ಇನ್ನು ಸ್ಥಳಕ್ಕೆ ಆಗಮಿಸಿದ್ದ ಪೌರಾಯುಕ್ತ ಮಂಜುನಾಥ್ ಸುಮಾರು ವರ್ಷಗಳಿಂದ ತುಂಬಿ ಹೋಗಿದ್ದ ಚರಂಡಿ ಸ್ವಚ್ಛಗೊಳಿಸೋಕೆ ಜೆಸಿಬಿಯಲ್ಲಿ ಕೆಲಸ ಮಾಡ್ತಿದ್ದೇವೆ. ಚರಂಡಿ ಮೇಲೆ ಒಂದಷ್ಟು ಜನ ಮನೆ ಗೋಡೆ ನಿರ್ಮಿಸಿಕೊಂಡಿದ್ದಾರೆ. ಇಷ್ಟೊಂದು ದೊಡ್ಡ ಚರಂಡಿಯಲ್ಲಿ ಮನುಷ್ಯರಿಂದ ಕೆಲಸ ಮಾಡಿಸೋಕೆ ಆಗೋಲ್ಲ. ಆದ್ರೆ ಸ್ವಚ್ಛಗೊಳಿಸದೆ ಹೋದ್ರೆ ಅದನ್ನು ಕೇಳ್ತಾರೆ. ಅದಕ್ಕೆ ಅನಿವಾರ್ಯವಾಗಿ ಜೆಸಿಬಿಯಲ್ಲಿ ಸ್ವಚ್ಛಗೊಳಿಸಲಾಗ್ತಿದೆ. ಡ್ಯಾಮೇಜ್ ಆಗಿರೋ ಮನೆ ಗೋಡೆಯನ್ನ ನಾವೇ ಕಟ್ಟಿಸಿಕೊಡ್ತೇವೆ ಎಂದು ಒಪ್ಪಿಕೊಂಡಿದ್ದಾರೆ.
ಹಾಗಾಗಿ ಡ್ರೈನ್ನ ಕ್ಲೀನ್ ಮಾಡಬೇಕು ಅಂತ ಬಂದಾಗ ನಮ್ಮ JCB ಸ್ವಲ್ಪ ಜಾಸ್ತಿ ಏನೋ ಎಳೆದು ಬಿಟ್ಟಿದ್ದಾನೆ. ಹಂಗಾಗಿ ಇದು ಮನೆ ಬಿದ್ದೋಗಿದೆ ನಿನ್ನೆ. ಹಾಗಾಗಿ ಇದನ್ನು ಕ್ಲಿಯರ್ ಮಾಡಿಸೋದಕ್ಕೆ ಹೇಳಿದ್ದೀವಿ. ಅದೇನಿದೆಯೋ ರಿಪೇರಿನೆಲ್ಲ ನಾವು ಮಾಡಿಸ್ಕೊಡ್ತೀವಿ.
ಚರಂಡಿ ಸ್ವಚ್ಛತೆ ಕೆಲಸ ಮಾತ್ರ ಮುಂದುವರಿಸಲಾಗಿದೆ ಎಂದರು. KS Narayanaswamy, ENEWS TV, Chikkaballapur. IPL ಮಾದರಿಯಲ್ಲಿ ಕ್ರಿಕೆಟ್ ಟೂರ್ನಮೆಂಟ್ ಅನ್ನು ದೇವನಹಳ್ಳಿ ತಾಲೂಕಿನ ಇಲ್ಲತೊರೆ ಗ್ರಾಮದಲ್ಲಿ ಗ್ರಾಮದ ಮುಖಂಡರ ನೇತೃತ್ವದಲ್ಲಿ ಹಮ್ಮಿಕೊಂಡು ಇಂದು ವಿಜೇತ ತಂಡಗಳಿಗೆ ಬಹುಮಾನ ವಿತರಣಾ ಕಾರ್ಯಕ್ರಮ ನಡೆಯಿತು. ದೇವನಹಳ್ಳಿ ತಾಲೂಕಿನ ಇಲತೊರೆ ಗ್ರಾಮದಲ್ಲಿ ಐಪಿಎಲ್ ಮಾದರಿ ಕ್ರಿಕೆಟ್ ಪಂದ್ಯಾವಳಿ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ವಿಜೇತ ತಂಡದ ನಾಯಕ ಕ್ಯಾಪ್ಟನ್ ವೆಂಕಟೇಶ್ ಬಹುಮಾನ ಸ್ವೀಕರಿಸಿ ಮಾತನಾಡಿ, ಗ್ರಾಮದಲ್ಲಿ ಪ್ರಥಮ ಬಾರಿಗೆ ಎಲ್ಲರೂ ಒಗ್ಗೂಡಿ ಯಾವುದೇ ಗಲಭೆಗಳಿಲ್ಲದೆ ಸುಸೂತ್ರವಾಗಿ ಪಂದ್ಯಾವಳಿ ಯಶಸ್ವಿಯಾಗಿ ನಡೆದಿರುವುದು ಸಂತಸ ತಂದಿದೆ. ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನಗಳನ್ನು ನೀಡಿ ಇಲ್ಲಿನ ಯುವಕರನ್ನು ಪ್ರೋತ್ಸಾಹಿಸುತ್ತಿರುವ ತಂಡದ ಮಾಲೀಕರುಗಳಿಗೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇವೆ ಎಂದರು. ಈ ವೇಳೆ ಯಶವಂತ್ ಗೌಡ, ಕೆ ಚನ್ನಕೇಶವ, ಐಸಿ ವಿಜಯಕುಮಾರ್, ದ್ವಾರಕೀಶ್ ಹಾಗೂ ಇನ್ನಿತರರು ಹಾಜರಿದ್ದರು. Haider Sab, ENEWS TV, Devanahalli. ಋತು ವೃದ್ಧಾಶ್ರಮದ ಅನಾಥ ವೃದ್ಧರೊಂದಿಗೆ ಕೇಕ್ ಕತ್ತರಿಸಿ ವೃದ್ಧರ ಆಶೀರ್ವಾದ ಪಡೆದು ಅರ್ಥಪೂರ್ಣವಾಗಿ ಬಾಗೇಪಲ್ಲಿಯ ಉದ್ಯಮಿ ಅಶೋಕ್ ರೆಡ್ಡಿ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡರಲ್ಲದೆ ಸರ್ಕಾರಿ ಆಸ್ಪತ್ರೆಯ ರೋಗಿಗಳಿಗೆ ಬ್ರೆಡ್, ಹಣ್ಣು ಹಂಪಲು ವಿತರಿಸಿದರು. ದಾನ ಧರ್ಮ ಒಂದೇ ಮನುಷ್ಯನಿಗೆ ನೆಮ್ಮದಿ ನೀಡುತ್ತದೆ. ಸಂಪತ್ತು ಇದ್ದವರಿಗೆ ದಾನದ ಗುಣ ಇರುವುದಿಲ್ಲ, ದಾನ ಮಾಡುವವರಿಗೆ ಸಂಪತ್ತು ಇರುವುದಿಲ್ಲ. ಆದರೆ ಈ ಎರಡೂ ಗುಣಗಳು ಇದ್ದವರು ಸಮಾಜ ಸೇವಕರಾಗುತ್ತಾರೆ. ಮನುಷ್ಯನಿಗೆ ಏನೂ ಶಾಶ್ವತವಲ್ಲ, ನಾವು ಮಾಡುವ ಒಳ್ಳೆಯ ಕೆಲಸಗಳೇ ನಮ್ಮನ್ನು ಸಮಾಜ ಗುರುತಿಸುವಂತೆ ಮಾಡುತ್ತದೆ ಎಂದು ಸಮಾಜ ಸೇವಕ ಉದ್ಯಮಿ ಕದಿರನ್ನ ಗಾರಿಪಲ್ಲಿ ಅಶೋಕ್ ರೆಡ್ಡಿ ತಿಳಿಸಿದರು. ತಮ್ಮ ಜನ್ಮದಿನದ ಪ್ರಯುಕ್ತ ಗಡಿದಂ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ನಂತರ ಬಾಗೇಪಲ್ಲಿ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯ ರೋಗಿಗಳಿಗೆ ಬ್ರೆಡ್ ಹಾಗೂ ಹಣ್ಣು ಹಂಪಲು ವಿತರಿಸಿದರು. ಅಲ್ಲದೆ ಋತು ವೃದ್ಧಾಶ್ರಮದ ಅನಾಥ ವೃದ್ಧರೊಂದಿಗೆ ಕೇಕ್ ಕತ್ತರಿಸಿ ವೃದ್ಧರ ಆಶೀರ್ವಾದ ಪಡೆದು ಅರ್ಥಪೂರ್ಣವಾಗಿ ಹುಟ್ಟು ಹಬ್ಬವನ್ನು ಆಚರಿಸಿಕೊಂಡರು.
ಆತ್ಮೀಯರು, ಹುಡುಗರು ಎಲ್ಲ ಸೇರಿ ಈ ಹುಟ್ಟಿದಬ್ಬವನ್ನು ತುಂಬ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಿದ್ದಾರೆ.
ಇಂಥವು
ಆಡಂಬರವಾಗಿ ಅಲ್ದಿರ ಇವತ್ತು ಬೆಳಗ್ಗೆ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮಾಡಿಸಿ, ಆಮೇಲೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲ ಮತ್ತು ಬ್ರೆಡ್ಡನ್ನು ವಿತರಣೆ ಮಾಡಿದ್ದಾರೆ.
ಅದೆಲ್ಲ.
ಸೊ ಮತ್ತು ಇವಾಗ ಇಲ್ಲಿ ಗೂಳೂರು ರುದ್ರಾಶ್ರಮದಲ್ಲಿ ವೃದ್ಧರಿಗೆಲ್ಲ ಊಟ ಎಲ್ಲ ಅರೇಂಜ್ ಮಾಡಿದ್ದಾರೆ.
ಈ ಸಂದರ್ಭದಲ್ಲಿ ತಾಲೂಕು ಆಡಳಿತ ವೈದ್ಯಾಧಿಕಾರಿ ಟಿ ಸತ್ಯನಾರಾಯಣ ರೆಡ್ಡಿ, ಸಾರ್ವಜನಿಕ ಆಸ್ಪತ್ರೆ ಆಡಳಿತ ವೈದ್ಯಾಧಿಕಾರಿ ಸುನೀತಾ, ವೈದ್ಯರಾದ ಯತೀಂದ್ರ ಮುಬಾರಕ್ ಸೇರಿದಂತೆ ಸಮಾಜ ಸೇವಕ ಅಶೋಕ್ ರೆಡ್ಡಿ ಅಭಿಮಾನಿಗಳು ಹಾಜರಿದ್ದರು. ಸುಬ್ಬು, ENEWS TV, Bagepalli. ಕಂದಾಯ ಇಲಾಖೆ ಒಂದು ಮುಖ್ಯವಾದ ಇಲಾಖೆ. ರಾತ್ರಿ ಹಗಲು ಎನ್ನದೇ ಸಾರ್ವಜನಿಕ ಕುಂದುಕೊರತೆ, ನೈಸರ್ಗಿಕ ವಿಕೋಪ ಸೇರಿದಂತೆ ಎಲ್ಲ ಸಂದರ್ಭದಲ್ಲಿ ದಿನದ 24 ಗಂಟೆ ಕಾರ್ಯನಿರ್ವಹಿಸುವ ಕಂದಾಯ ಇಲಾಖೆ ಸಿಬ್ಬಂದಿಗಳ ಒತ್ತಡ ನಿವಾರಣೆಗೆ ಇಂತಹ ಕ್ರೀಡಾಕೂಟಗಳು ಸಹಕಾರಿಯಾಗಿವೆ ಎಂದು ಶಾಸಕ ಪುಟ್ಟಸ್ವಾಮಿಗೌಡ ಅಭಿಪ್ರಾಯಪಟ್ಟರು.
ನಮ್ಮ ಪಕ್ಕದಲ್ಲಿ ಹೆಣ್ಮಕ್ಳು ಹುಷಾರು.
ಜುಲೈ 1ರಂದು ಆಚರಿಸುವ ಕಂದಾಯ ದಿನಾಚರಣೆ ಹಿನ್ನೆಲೆಯಲ್ಲಿ ಗೌರಿಬಿದನೂರು ತಾಲೂಕು ಆಡಳಿತ ಹಾಗೂ ಕಂದಾಯ ಇಲಾಖೆಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಯವರ ಸಹಯೋಗದಲ್ಲಿ ನಗರದ ನೇತಾಜಿ ಕ್ರೀಡಾಂಗಣದಲ್ಲಿ ಗುರುವಾರ ಹಮ್ಮಿಕೊಳ್ಳಲಾಗಿದ್ದ ಕ್ರೀಡಾಕೂಟವನ್ನು ಶಾಸಕ ಕೆಎಚ್ ಪುಟ್ಟಸ್ವಾಮಿಗೌಡ ಚಾಲನೆ ನೀಡಿ ಮಾತನಾಡಿ, ದಿನದ 24 ಗಂಟೆ ಕಾರ್ಯನಿರ್ವಹಿಸುವ ಕಂದಾಯ ಇಲಾಖೆ ಸಿಬ್ಬಂದಿಗಳ ಒತ್ತಡ ನಿವಾರಣೆಗೆ ಇಂತಹ ಕ್ರೀಡಾಕೂಟಗಳು ಸಹಕಾರಿಯಾಗಿವೆ ಎಂದರು.
ಕಂದಾಯ ದಿನಾಚರಣೆ ಅಂಗವಾಗಿ ತಹಶೀಲ್ದಾರ್ ಅವರು ಕ್ರೀಡಾಕೂಟವನ್ನು ಕಂದಾಯ ಇಲಾಖೆ ನೌಕರರಿಗೆ ಎಲ್ಲ ಒಂದೇ ಕಡೆ ಸೇರಿ ಒಂದು ಕ್ರೀಡೆಯನ್ನು ನಡೆಸಬೇಕು, ಸ್ಪೋರ್ಟ್ಸ್ ಥರ ಮಾಡಬೇಕು ಅನ್ನೋ ಉದ್ದೇಶದಿಂದ ಮಾಡಿದ್ರು. ಅವರು ಕೂಡ ಯುವಕರು, ಯುವ ತಹಶೀಲ್ದಾರರು. ಅವ್ರಿಗೆ ಗೊತ್ತು ಕ್ರೀಡೆಯ ಮಹತ್ವ ಏನು, ಅದರಿಂದ ಎಷ್ಟು ರಿಫ್ರೆಶ್ಮೆಂಟ್ ಆಗುತ್ತೆ, ಅದರಿಂದ ಮೆಂಟಲಿ ಎಷ್ಟು ಫ್ರೀ ಆಗ್ತಾರೆ ಆ ಕ್ರೀಡೆಗಳಲ್ಲಿ ಭಾಗವಹಿಸೋದ್ರ ಮೂಲಕ ಅನ್ನೋದು ಅವ್ರಿಗೆಲ್ಲ ಗೊತ್ತಿರೋದ್ರಿಂದ ಈ ಒಂದು ಕ್ರೀಡಾಕೂಟವನ್ನು ನಿಮಗೋಸ್ಕರ ಏರ್ಪಡಿಸಿದ್ರು.
ತಹಶೀಲ್ದಾರ್ ಮಹೇಶ್ ಎಸ್ಪತ್ರಿ ಮಾತನಾಡಿ, ಕ್ರೀಡಾಕೂಟಗಳಲ್ಲಿ ಭಾಗವಹಿಸುವುದರಿಂದ ಒತ್ತಡ ನಿವಾರಣೆ ಜೊತೆಗೆ ದೈಹಿಕವಾಗಿ ಆರೋಗ್ಯವಂತರಾಗಲು ಹೆಚ್ಚಿನ ಸಂಖ್ಯೆಯಲ್ಲಿ ಕ್ರೀಡಾಕೂಟದಲ್ಲಿ ಭಾಗವಹಿಸಬೇಕು. ನಾವು ಆರೋಗ್ಯದಿಂದಿದ್ದರೆ ಮಾತ್ರ ಬೇರೆಯವರಿಗೆ ಸೇವೆ ಒದಗಿಸಲು ಸಾಧ್ಯ. ಹೀಗಾಗಿ ಇಂತಹ ಉತ್ತಮ ಅವಕಾಶಗಳನ್ನು ಬಳಸಿಕೊಂಡು ವ್ಯಾಯಾಮ ಸೇರಿದಂತೆ ಕ್ರೀಡಾಕೂಟಗಳಲ್ಲಿ ಭಾಗವಹಿಸುವ ಮೂಲಕ ಉತ್ತಮ ಆರೋಗ್ಯ ಪಡೆದುಕೊಳ್ಳುವಂತೆ ಕರೆ ನೀಡಿದರು. ಈ ಸಂದರ್ಭದಲ್ಲಿ ನಗರಸಭೆ ಆಯುಕ್ತೆ ಡಿಎಂ ಗೀತಾ, ನಗರ ಠಾಣೆಯ ಪಿಎಸ್ ಗೋಪಾಲ್ ಮತ್ತು ಮುಖಂಡರಾದ ಶ್ರೀನಿವಾಸಗೌಡ, ರಾಘವೇಂದ್ರ, ಹನುಮಾನ್ ಹಾಗೂ ಕ್ರೀಡಾಂಗಣದ ಮೇಲ್ವಿಚಾರಕರಾದ ಎಂಜಿ ಮಾರುತೇಶ್, ದೈಹಿಕ ಪರಿವೀಕ್ಷಕರಾದ ಹನುಮಂತರಾಯಪ್ಪ ಇನ್ನಿತರರು ಉಪಸ್ಥಿತರಿದ್ದರು. Pradeep, ENEWS TV, Gauribidanur. ಇದೀಗ ಸಂಕ್ಷಿಪ್ತ ಸುದ್ದಿಗಳು.
2C,
ಸಿಸಿಆರ್ಟಿ ಕಲ್ಚರಲ್ ಕ್ಲಬ್ ಅಡಿಯಲ್ಲಿ ಜಿಎಚ್ಪಿಎಸ್ ಇನಮಿಂಚೇನಹಳ್ಳಿ ಶಾಲೆ ಚಿಕ್ಕಬಳ್ಳಾಪುರ ತಾಲೂಕು ಮಕ್ಕಳು ಇಂದು ನಿವೃತ್ತ ಪ್ರೌಢಶಾಲಾ ಶಿಕ್ಷಕರು ರಾಜ್ಯಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ ಪುರಸ್ಕೃತರಾದ ಕೆಎಂ ರೆಡ್ಡಪ್ಪ ನಿರ್ಮಿಸಿರುವ ಗ್ರಂಥಾಲಯ ಹಾಗೂ ವಸ್ತು ಸಂಗ್ರಹಾಲಯಕ್ಕೆ ಭೇಟಿ ನೀಡಿದರು. ಗ್ರಂಥಾಲಯ ಹಾಗೂ ವಸ್ತು ಸಂಗ್ರಹಾಲಯದಲ್ಲಿನ ಪುಸ್ತಕಗಳು, ವಸ್ತುಗಳ ವಿವಿಧ ಮಾದರಿಗಳು, ಅಪರೂಪದ ಹಳೆಯ ಪರಿಕರಗಳನ್ನು ವೀಕ್ಷಿಸಿ ಮಾಹಿತಿ ಪಡೆದು ಮಕ್ಕಳು ಸ್ಫೂರ್ತಿಯೊಂದಿಗೆ ಸಂತಸಗೊಂಡರು. ಈ ವೇಳೆ ಕೆಎಂ ರೆಡ್ಡಪ್ಪ ಹಾಗೂ ಇಂಡಿಯನ್ ಪಬ್ಲಿಕ್ ಶಾಲೆಯ ಶಿಕ್ಷಕಿ ಸೌಭಾಗ್ಯ, ಸುಶೀಲಾ ಉಪಸ್ಥಿತರಿದ್ದರು.
Here to see.
ಪ್ರಧಾನಿ ನರೇಂದ್ರ ಮೋದಿರವರ ಜನಪ್ರಿಯ ಕಾರ್ಯಕ್ರಮ ಮನ್ ಕಿ ಬಾತ್ ಕಾರ್ಯಕ್ರಮ ಇಂದು ನೇರ ಪ್ರಸಾರವಿದ್ದು, ನೂತನ ಸಂಸದ ಡಾಕ್ಟರ್ ಕೆ ಸುಧಾಕರ್ ಗ್ರಾಮೀಣ ಭಾಗದಲ್ಲಿ ಪ್ರಚಾರದಲ್ಲಿದ್ದಾಗ ಚಿಕ್ಕಬಳ್ಳಾಪುರ ತಾಲೂಕು ಕಮ್ಮಗುಟ್ಟಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರಾಮಪಟ್ಟಣ ಗ್ರಾಮದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಮನ್ ಕಿ ಬಾತ್ ಕಾರ್ಯಕ್ರಮದ ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ನೂತನ ಬಿಜೆಪಿ ಸಂಸದ ಡಾಕ್ಟರ್ ಕೆ ಸುಧಾಕರ್ ವೀಕ್ಷಣೆ ಮಾಡಿದರು. ಗ್ರಾಮದ ಮುಖ್ಯ ವೃತ್ತದಲ್ಲಿ ಹಾಕಿದ್ದ ಪೆಂಡಾಲ್ನಲ್ಲಿ ಎಲ್ಇಡಿ ಸ್ಕ್ರೀನ್ ಅಳವಡಿಸಿ ಪ್ರಧಾನಿ ನರೇಂದ್ರ ಮೋದಿಯವರ ಮನ್ ಕಿ ಬಾತ್ನ ನೇರ ಪ್ರಸಾರ ಕಾರ್ಯಕ್ರಮವನ್ನು ಸುಧಾಕರ್ ವೀಕ್ಷಿಸಿದರು. ಈ ವೇಳೆ ಸ್ಥಳೀಯ ಬಿಜೆಪಿ ಹಾಗೂ ಜೆಡಿಎಸ್ ಮುಖಂಡರು ಹಾಗೂ ಗ್ರಾಮಸ್ಥರು ಸುಧಾಕರ್ಗೆ ಸಾಥ್ ನೀಡಿ ಪ್ರಧಾನಿಯವರ ಮನ್ ಕಿ ಬಾತ್ನ ಭಾಷಣವನ್ನು ವೀಕ್ಷಿಸಿದರು.
ಇಲಾಖೆಗೆ 1987ರಲ್ಲಿ.
ಸೇವೆಯಲ್ಲಿ ಇದ್ದಷ್ಟು ದಿನ ವೃತ್ತಿಗೆ ಧಕ್ಕೆಯುಂಟು ಬಾರದಂತೆ ಕೆಲಸ ಮಾಡಿದಾಗ ಸಮಾಜದಲ್ಲಿ ಗೌರವ ಹೆಚ್ಚುತ್ತದೆ ಎಂದು ರೇಷ್ಮೆ ಇಲಾಖೆ ಉಪನಿರ್ದೇಶಕ ಶ್ರೀನಿವಾಸಗೌಡ ಹೇಳಿದರು. ಕೋಲಾರ ನಗರದ ರೇಷ್ಮೆ ಕೃಷಿ ಇಲಾಖೆಯಿಂದ ನಿವೃತ್ತರಾದ ಮುಳಬಾಗಿಲು ವಿಸ್ತರಣಾ ಅಧಿಕಾರಿ ಎಚ್ವಿ ಹನುಮಂತು ಅವರಿಗೆ ಹಮ್ಮಿಕೊಂಡಿದ್ದ ಬೀಳ್ಕೊಡುಗೆ ಸಮಾರಂಭದಲ್ಲಿ ಸನ್ಮಾನಿಸಿ ಮಾತನಾಡಿದ ಅವರು, ಹನುಮಂತಪ್ಪ ಸೇವೆಯಲ್ಲಿ ಇದ್ದಷ್ಟು ದಿನ ಯಾವುದೇ ದೂರು ಬಂದಿಲ್ಲ, ಅವರು ಇತರರಿಗೆ ಮಾದರಿ ಎಂದರು. ನಿವೃತ್ತ ವಿಸ್ತರಣಾ ಅಧಿಕಾರಿ ಎಚ್ವಿ ಹನುಮಂತು ಮಾತನಾಡಿ, ಬೇರೆಯವರ ಕೆಲಸ ನೋಡಿ ಅಸೂಯೆ ಪಡುವುದಲ್ಲ, ಮಾಡಿದ ಕೆಲಸ ನಮಗೆ ತೃಪ್ತಿ ತರಬೇಕು ಎಂಬ ಸೇವಾ ಮನೋಭಾವನೆಯಿಂದ ಕೆಲಸ ಮಾಡಿದರೆ ಗುರಿ ಸಾಧಿಸಬಹುದು ಎಂದು ಹೇಳಿದರು. ಈ ವೇಳೆ ರೇಷ್ಮೆ ಸಹಾಯಕ ನಿರ್ದೇಶಕ ಬೈರೇಗೌಡ, ರೇಷ್ಮೆ ಕೃಷಿ ಸಹಾಯಕ ನಿರ್ದೇಶಕ ವೆಂಕಟೇಶಪ್ಪ, ನಿರೀಕ್ಷಕರಾದ ಬಿಜಿ ಕಾರ್ತಿಕ್, ಬಿ ಚಂದ್ರಶೇಖರ್, ಜಾನಕಿರಾಮ್ ಮತ್ತಿತರರು ಹಾಜರಿದ್ದರು. ಕೊನೆಯದಾಗಿ ಮತ್ತೊಮ್ಮೆ ಹೆಡ್ಲೈನ್ಸ್. ಮೆಗಾ ಡೈರಿ ಇಬ್ಬಾಗಕ್ಕೆ ಒಪ್ಪಿಗೆ ಸೂಚಿಸಿದ ಸಹಕಾರ ಸಚಿವರು, ನ್ಯಾಯಾಲಯದಲ್ಲಿರುವ ಗೊಂದಲ ಬಗೆಹರಿಸಲು ಸೂಚನೆ. ಚಿಕ್ಕಬಳ್ಳಾಪುರಕ್ಕೆ ಪ್ರತ್ಯೇಕ ಹಾಲು ಒಕ್ಕೂಟ ರಚನೆಯಾದೀತೆ. ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳ ಭವಿಷ್ಯದ ದೃಷ್ಟಿಯಿಂದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿ ಆರಂಭ, ಇದನ್ನು ಸದ್ಬಳಕೆ ಮಾಡಿಕೊಳ್ಳಿ ಶಾಸಕ ಪುಟ್ಟಸ್ವಾಮಿಗೌಡ. 5 ವರ್ಷದ ಬಾಲಕಿ ಮೇಲೆ ಅಪ್ರಾಪ್ತ ಯುವಕನಿಂದ ಅತ್ಯಾಚಾರ, ಪೋಕ್ಸೋ ಕಾಯ್ದೆಯಡಿ ಪ್ರಕರಣ ದಾಖಲು, ಅತ್ಯಾಚಾರಿ ಬಂಧನ.
ನಗರಸಭೆ ಎಡವಟ್ಟು, ಮನೆ ಕುಸಿದು ಬೀದಿ ಪಾಲಾದ ಸಂಸಾರಗಳು. ಸ್ಲಂ ಚರಂಡಿ ಸ್ವಚ್ಛಗೊಳಿಸುವ ವೇಳೆ ಅವಘಡ, ನಗರಸಭೆ ವಿರುದ್ಧ ತಿರುಗಿಬಿದ್ದ ಸ್ಲಂ ನಿವಾಸಿಗಳು. ದಿನನಿತ್ಯದ ಸುದ್ದಿ ಸ್ವಾರಸ್ಯಕ್ಕಾಗಿ ತಪ್ಪದೇ ವೀಕ್ಷಿಸಿ ENEWS TV.